ಶಾಮಿಯಾನಕ್ಕೆ ಅಲ್ಲಿ ಎಕ್ಸ್ಟ್ರಾ ಆಯಿತು. ಯಾಕೆ? ಭಯದಿಂದ ಏನಾಗುತ್ತೆ, ಮಳೆ ಬರುತ್ತಾ ಅಂತೆಲ್ಲ ಯೋಚನೆಯಿಂದ ಹಂಗಾಯಿತು. ನಮಗೆ 140 ಅಂತ ಹೇಳಿದ್ವಿ, ಆಮೇಲೆ 160 ಮಾಡಿದ್ವಿ ಅಲ್ವಾ. ಬೇರೆಯವರೆಲ್ಲ 35,000 40,000 ಏನೇನೋ ರೇಟ್ ಹೇಳೋರು,
ಆಮೇಲೆ ಶಾರ್ಟೇಜ್ ಆದರೆ ಪ್ರಾಬ್ಲಮ್ ಅಂತ ಎಕ್ಸ್ಟ್ರಾ ಮಾಡಿದ್ವಿ.
ಪ್ರಾಬ್ಲಮ್ ಆಗತ್ತಂತ ಎಕ್ಸ್ಟ್ರಾ ಮಾಡಿಸಿದ್ವಿ. ಅಲ್ಲೂ ಎಕ್ಸ್ಟ್ರಾ ಹೋಯ್ತಲ್ಲ ನಮ್ಮ ಕೈಯಿಂದ. ಬಟ್ ನಿಮಗೆ ಆ್ಯಕ್ಚುಲಿ ಇದನ್ನು 1.5ನಲ್ಲೂ ಮಾಡ್ಬೋದು ಅಲ್ವಾ.
ಅವ್ರು ನಮಗೆ ಇಷ್ಟ ಆಗೋ ಥರ ಮಾಡ್ತಾರೆ, ಅದೆಲ್ಲ ಏನೇನು ಮಾಡ್ತಾರೆ ಅದೆಲ್ಲ ಕೇಳಬೇಕು.
ಇವತ್ತು ನೀವೆಲ್ಲರೂ ಕೇಳ್ತಾ ಇದ್ದಂಥ ವಿಡಿಯೋ ಮಾಡ್ತಾ ಇದ್ದೀವಿ, ಏನದು?
ಹೌಸ್ ವಾರ್ಮಿಂಗ್ ಎಕ್ಸ್ಪೆನ್ಸಸ್ ಬಗ್ಗೆ ಮಾತಾಡೋದು.
ಎಸ್, ಚೆಕ್ ಲಿಸ್ಟ್ ಬಗ್ಗೆ, ಎಲ್ಲೆಲ್ಲಿ ಎಷ್ಟೆಷ್ಟು ಬಜೆಟ್ ಬೇಕಾಗುತ್ತೆ. ಒಂದು ಇಂಪಾರ್ಟೆಂಟ್ ಥಿಂಗ್ ಏನು ಅಂದರೆ, ನಮ್ಮ ಗೃಹ ಪ್ರವೇಶಕ್ಕೆ ಬಂದಿದ್ದು ಎಷ್ಟು ಜನ ಅಂದರೆ, ನಾವು ಕರೆದಿದ್ದು 100ರಿಂದ 150 ಜನ ಒಳಗಡೆ, ಅದಕ್ಕೆ ಇಷ್ಟಂತ ಬಜೆಟ್ ಇರುತ್ತೆ. ನೀವು 500, 1000, 2000 ಜನ ಎಲ್ಲ ಬಂದರೆ ಇಷ್ಟಂತೂ ಆಗಲ್ಲ, ಜಾಸ್ತಿ ಆಗುತ್ತೆ. ಕೆಲವೊಂದ್ಸತಿ ಕಮ್ಮಿನೂ ಆಗ್ಬೋದು, ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ ಅಲ್ವಾ. ಹಳ್ಳಿನಲ್ಲೆಲ್ಲ ಮಾಡಿದ್ರೆ ಕಮ್ಮಿ ಆಗುತ್ತಲ್ಲ,
ಹಾಂ, ಹಳ್ಳಿನಲ್ಲಂದ್ರೆ ಸ್ವಲ್ಪ, ಅಂದರೆ ಇಷ್ಟೇ ಜನಕ್ಕಾದರೆ ಕಮ್ಮಿ ಆಗುತ್ತೆ.
ಕಮ್ಮಿ ಆಗುತ್ತೆ. ನೆಕ್ಸ್ಟ್, ಮನೆ ಪೂಜೆ ಮಾಡ್ಬೇಕಂದ್ರೆ ಫಸ್ಟ್ ಏನು ಕೆಲಸ ಆಗಿರ್ಬೇಕು?
ಮನೆ ಆದಷ್ಟು ಕಂಪ್ಲೀಟ್ ಆಗಿದ್ದರೆ ಒಳ್ಳೆಯದು.
ಒಳ್ಳೇದು. ಅದು ನಮ್ಮ ಕೇಸಲ್ಲಿ ಅದೆಷ್ಟು ಕಂಪ್ಲೀಟ್ ಆಗಿತ್ತು?
ಒಂದು 70-75% ಹತ್ತತ್ರ ಆಗಿತ್ತು.
ಅಷ್ಟಾಗಿತ್ತು. ಬಟ್ ನಮಗೆ ಆಪ್ಷನ್ ಇರಲಿಲ್ಲ. ಆಗಸ್ಟಿಂದ ಸೆಪ್ಟೆಂಬರ್, ಸೆಪ್ಟೆಂಬರಿಂದ ಅಕ್ಟೋಬರ್ ಅಂತ ಹಿಂಗೆ ನಡೀತಾ ಇತ್ತು.
ಹ್ಞೂ
ಇನ್ನ ಮುಂದುವರೆದ್ರೆ ಬರೋ ವರ್ಷ ತನಕನೂ ಆಗುತ್ತೆ ಅಂತ ನಾವು ಮಾಡೇ ಬಿಟ್ವಿ ಅಲ್ವಾ.
ಹ್ಞೂ ಹ್ಞೂ ಹೌದು.
ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಾಗುತ್ತೆ?
ಡೇಟ್ ಫಿಕ್ಸ್ ಮಾಡಬೇಕು.
ಎಸ್, ಪುರೋಹಿತರ ಹತ್ರ ಕೇಳಿ ಡೇಟ್ನ ಫಿಕ್ಸ್ ಮಾಡಬೇಕು. ನಾನು ಇವ್ರ ಕಡೆಯವ್ರಿಗೂ ಬೇಜಾರಾಗೋದು ಬೇಡ, ನಮ್ಮ ಕಡೆಯವ್ರಿಗೂ ಬೇಜಾರಾಗೋದು ಬೇಡ ಅಂತ ಅಮ್ಮನ ಹತ್ರನೂ ಕೇಳಿಸಿದಾಯ್ತು, ಅಪ್ಪಾಜಿ ಹತ್ರನೂ ಕೇಳಿಸಿದಾಯ್ತು ಅಲ್ವಾ. ಎಲ್ಲರೂ ಹೇಳಿದ್ರು ಈ ಡೇಟಲ್ಲಿ ಮಾಡ್ಬೋದು ಅಂತ. ಫಸ್ಟ್ ಯಾವ ಡೇಟ್ ಸಿಕ್ಕಿತ್ತು ನಮಗೆ?
ಸೆಪ್ಟೆಂಬರ್ ಎಂಡಿಂಗಲ್ಲಿ ಮಾಡೋಣ ಅಂತ ಇದ್ವಿ, ಆವಾಗಲೂ ಇನ್ನೂ ಆಗಲಿಲ್ಲ. ಆಮೇಲೆ ಅಕ್ಟೋಬರ್ 12ಗೆ ಫಿಕ್ಸ್ ಮಾಡಿದ್ವಿ.
ಇಷ್ಟು ಡೇಟ್ ಬದಲಾವಣೆ ಆಯಿತು. ಸೊ ಪೂಜೆ ಡೇಟ್ ಫಿಕ್ಸ್ ಆಗಿದ ತಕ್ಷಣ ನೆಕ್ಸ್ಟ್ ಥಿಂಗ್ ಗೆಸ್ಟ್ ಲಿಸ್ಟ್ ಮಾಡಬೇಕು, ಯಾರ್ಯಾರನ್ನ ಕರಿಬೇಕು ಅಂತ. ಸೊ ನಾನು ದೀಪು ಕೂತು ಒಂದು ಗೆಸ್ಟ್ ಲಿಸ್ಟ್ ಮಾಡಿದ್ವಿ. ಇಲ್ಲಿ ನೋಡಿ ನಮ್ಮ ಗೆಸ್ಟ್ ಲಿಸ್ಟ್ ಈ ಥರ ಆಗಿದೆ. ಯಾರು ಬನ್ನಿ ಅಂದರೆ ಇವೆಂಟ್ ಆದಮೇಲೆ ನಾವು ಲೆಕ್ಕ ಮಾಡಿದ್ವಿ, ಯಾರ್ಯಾರು ಬಂದಿದ್ದಾರೆ, ಯಾರ್ಯಾರು ಬರೋದಕ್ಕಾಗಿರ್ಲಿಲ್ಲ, ಯಾರ್ಯಾರನ್ನ ಕರಿಬೇಕು ಅಂತೆಲ್ಲ ಅಲ್ವಾ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರದ್ದು ಲಿಸ್ಟ್ ಮಾಡಿದ್ವಿ. ಅವಾಗೊಂದು ಅಂದಾಜು ಸಿಗುತ್ತೆ. ಆ ಲಿಸ್ಟ್ ಪ್ರಕಾರ ನಾವು ಎಲ್ಲ ಕಡೆ ಹೇಳಬೇಕಾಗುತ್ತೆ. ಊಟದವ್ರಿಗಾಗಿರ್ಬೋದು, ಟೆಂಟ್ ಹೌಸ್ಗೆ ಎಷ್ಟು ದೊಡ್ಡ ಟೆಂಟ್ ಮಾಡಬೇಕಾಗುತ್ತೆ ಎಲ್ಲದನ್ನು. So first thing pooja date ಆಯಿತು. ಅದಾದಮೇಲೆ ನೆಕ್ಸ್ಟ್ ಗೆಸ್ಟ್ ಲಿಸ್ಟ್ ಮಾಡಬೇಕಾಯ್ತು ನಾವು. ಮೂರನೇ ಇಂಪಾರ್ಟೆಂಟ್ ಥಿಂಗ್ ಏನು ಮಾಡಬೇಕು?
ಇನ್ವಿಟೇಷನ್ ರೆಡಿ ಮಾಡಿ.
ಇನ್ವಿಟೇಷನ್ ರೆಡಿ ಮಾಡಬೇಕಾಗಿತ್ತು. ಸೊ ಇನ್ವಿಟೇಷನ್ ರೆಡಿ ಮಾಡೋದಕ್ಕೆ ನಾನು ಸುಮಾರು ಹುಡುಕ್ತಾ ಇದ್ದೆ. ನಮಗೆ ಫಿಸಿಕಲ್ ಇನ್ವಿಟೇಷನ್ ಬೇಡ ಇರಲಿಲ್ಲ, because ಯಾರ್ದು ಮನೆಗೆ ಹೋಗಿ ಇನ್ವಿಟೇಷನ್ ಕೊಡೋದು ಅದೆಲ್ಲ ಟೈಮೇ ಇರಲಿಲ್ಲ. ವಾಟ್ಸಪ್ಪಲ್ಲಿ ಕೊಟ್ಟರೆ ಸಾಕು, ಫೋನ್ ಕಾಲ್ ಮಾಡಿದ್ರೆ ಸಾಕು, ಪ್ರೀತಿ ವಿಶ್ವಾಸ ಇದ್ದರೆ ಬರ್ತಾರೆ ಅನ್ನೋ ನಂಬಿಕೆ. ಬಟ್ ಇನ್ವಿಟೇಷನ್ ತುಂಬ ಡಿಫ್ರೆಂಟ್ ಆಗಿರಬೇಕು ಅನ್ನೋ ನನ್ನ ಆಸೆ ಆಗಿತ್ತು. ಹೆಂಗಿತ್ತು ಇನ್ವಿಟೇಷನ್?
ಫುಲ್ ಡಿಫ್ರೆಂಟ್ ಆಗಿತ್ತು.
You like that?
ಚೆನ್ನಾಗಿತ್ತು.
ಚೆನ್ನಾಗಿದೆ. ನಮ್ಮ ಪೇರೆಂಟ್ಸ್, ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಯಾರ್ಯಾರು ಇನ್ವಿಟೇಷನ್ ನೋಡಿದ್ದಾರೆ ಎಲ್ಲರಿಗೂ ಇಷ್ಟ ಆಯಿತು. ಇನ್ಫ್ಯಾಕ್ಟ್ ನಿಮಗೂ ನಾನು ಹಾಕಿದ್ದೆ ಅಲ್ವಾ, ಇಲ್ಲೂ ಆನ್ ಸ್ಕ್ರೀನ್ ಹಾಕಿದ್ದೀನಿ ನೋಡಿ. ತುಂಬ ಜನರಿಗೆ ಇಷ್ಟ ಆಯಿತು. ಸೊ ನನಗೆ ತುಂಬ ಖುಷಿ ಕೊಡ್ತು ಅದು.
ಸೊ ಇನ್ವಿಟೇಷನ್ ಮಾಡಿಸಿದ್ವಿ. ನೆಕ್ಸ್ಟ್ ಥಿಂಗ್ ನಾವು ಮಾಡಬೇಕಾಗಿರೋದು ಅಪಾರ್ಟ್ಮೆಂಟ್ ಪರ್ಮಿಷನ್ ಅಲ್ವಾ?
ಹಾಂ, ಅಪಾರ್ಟ್ಮೆಂಟ್ಸ್ ಒಳಗಡೆ ಇದ್ದರೆ ಅಲ್ಲಿ ಇದು ಮ್ಯಾನೇಜ್ಮೆಂಟ್ ಕಮಿಟಿ ಪರ್ಮಿಷನ್ ತೊಗೊಳ್ಬೇಕು.
ಅಂದರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ರೂಲ್ಸ್ ಇದೆ, ಶೂಸ್ ಹೊರಗಡೆ ಇಡಂಗಿಲ್ಲ. ನಾನು ಅದಕ್ಕೊಂದು ಪ್ಲೀಸ್ ಸರ್ ನಮ್ಗೆ ಒಂದಿನಕ್ಕಾದ್ರೂ ಶೂಸ್ ಎಲ್ಲ ಹೊರಗಡೆ ಇಡೋದಕ್ಕೆ ಪರ್ಮಿಷನ್ ಕೊಡಿ, ಅಷ್ಟೊಂದು ಗೆಸ್ಟ್ ಎಲ್ಲಂತ ಇಡೋದು ಅಂತ ಆ ಪರ್ಮಿಷನ್. ಟೆರೆಸ್ನ ಇಲ್ಲಿ ತನಕ ಯಾರೂ ಯೂಸ್ ಮಾಡಿರಲಿಲ್ಲ, ಆ ಪರ್ಮಿಷನ್ ಕೇಳೋದಕ್ಕೆ. ಇಲ್ಲ ಬೇಸ್ಮೆಂಟಲ್ಲಿ ಊಟ ಹಾಕೋದಕ್ಕಾಗತ್ತಾ? ಇಲ್ಲ. ಸೊ ಆ ಪರ್ಮಿಷನ್ನ ಕೇಳಬೇಕಾಯ್ತು. ಇನ್ನು ಪೂಜಾ ಟೈಮಿಂಗ್ಸ್ ಬಗ್ಗೆ ಅವ್ರಿಗೆಲ್ಲ ತಿಳಿಸ್ಬೇಕು. ರಾತ್ರಿ ಲೇಟ್ ಆದರೆ ಅಂದರೆ ಅವ್ರಿಗೆಲ್ಲ ಡಿಸ್ಟರ್ಬ್ ಆದರೆ ಹೇಳಬೇಕಲ್ಲ ಮುಂಚೆನೆ, ಇಷ್ಟೊತ್ತಿಂದ ಇಷ್ಟೊತ್ತು ತನಕ ಪೂಜೆ ಇರುತ್ತೆ, ಈ ಒಂದಿನ ಎಕ್ಸ್ಕ್ಯೂಸ್ ಮಾಡಿ ಅಂತೆಲ್ಲ ಅಲ್ವಾ? ಸೊ ಪರ್ಮಿಷನ್ ತಗೋಬೇಕು. ಇಂಡಿಪೆಂಡೆಂಟ್ ಮನೆ ಇದ್ರೆ ಅದನ್ನು ಬೇಕಾಗಿಲ್ಲ. ನೆಕ್ಸ್ಟ್ ಥಿಂಗ್ ಬರೋದೇ ಪುರೋಹಿತರು. ಪುರೋಹಿತರನ್ನ ಕನ್ಫರ್ಮ್ ಮಾಡಬೇಕಾಗತ್ತೆ ಅಲ್ವಾ?
ಹ್ಞೂ,
ನಾವು ಸುಮಾರಷ್ಟು ಜನರನ್ನ ನೋಡಿದ್ವಿ, ಮಾತಾಡಿದ್ವಿ, ಬಟ್ ಏನಾಯಿತು,
ಅದೇ ಬಜೆಟ್ ಅವ್ರು ನಮಗೆ ಇಷ್ಟ ಆಗೋ ಥರ ಮಾಡ್ತಾರೆ, ಅದೆಲ್ಲ ಏನೇನು ಮಾಡ್ತಾರೆ ಅದೆಲ್ಲ ಕೇಳಬೇಕು.
ಕೆಲವು ಪುರೋಹಿತರು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿರಲಿಲ್ಲ. ಇನ್ನು ಕೆಲವು ಪುರೋಹಿತರು ಏನೇನೋ ರೇಟ್ ಹೇಳ್ತಾ ಇದ್ರು. ಈ ಥರ ಡೆಕೋರೇಷನ್ಗೆ 60-70 ಸಾವಿರ, ಈ ಥರ ಡೆಕೋರೇಷನ್ಗೆ 1 ಲಕ್ಷ. ನಾನು ಡೆಕೋರೇಷನ್ ಮೇಲೆ ಪ್ರೈಸ್ ಹೋಗುತ್ತಾ ಅಥವಾ ನೀವು ಯಾವ ಪೂಜೆ ಪದ್ಧತಿ ಮಾಡ್ತೀರಾ ಅದನ್ನ ಹೇಳಿ ಅಂತ. ಇನ್ನು ಪೂಜೆ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಜನರದ್ದು, ನೀವು ಪ್ರೆಗ್ನೆಂಟ್ ಇದ್ದೀರಾ, ಹೆಂಗೆ ನೀವು ಪೂಜೆ ಕೂತ್ರಿ ಅಂತ. ನಾವು ಇದನ್ನೆಲ್ಲ ವಿಚಾರಿಸಿನೇ ಮಾಡಿರೋದಲ್ಲ.
ಹಾಂ, ನಾವು ಕೇಳಿದವರೆಲ್ಲ ಹೇಳಿದ್ರು 8 ತಿಂಗಳ ಒಳಗಡೆ ಏನು ತೊಂದರೆ ಇಲ್ಲ ಅಂತ.
ಏನು ತೊಂದರೆ ಇಲ್ಲ, ಪೂಜೆ ಕೂತ್ಕೋಬೋದು, ಯಾವ್ಯಾವ ಶಾಸ್ತ್ರ ಮಾಡ್ಬೋದು, ಯಾವ್ದು ಮಾಡಬಾರ್ದು ಎಲ್ಲ ತಿಳಿಸಿದ್ದಾರೆ.
ಹ್ಞೂ,
ಸೊ ಆ ಥರ ಏನೂ ಇಲ್ಲ ಆಯ್ತಾ. ಪ್ರೆಗ್ನೆನ್ಸಿ ಆದರೆ ಇದು ಮಾಡಬಾರ್ದು ಅದು ಮಾಡಬಾರ್ದು ಅಂತ ಇಲ್ಲ. ಮೋಸ್ಟ್ ಆಫ್ the things ನಾವು ಮಾಡಬಹುದು. ಸೊ ಹಾಗಾಗಿ ಪುರೋಹಿತ್ರನ್ನ ನಾವು ಕನ್ಫರ್ಮ್ ಮಾಡಿದ್ವಿ. ಇನ್ಫ್ಯಾಕ್ಟ್ ನಮ್ಮ ಅಮ್ಮ ಅಪ್ಪ ಮನೆ ಗೃಹ ಪ್ರವೇಶಕ್ಕೆ ಒಂದು ಪುರೋಹಿತರು ಬಂದಿದ್ರಲ್ಲ, ಅವ್ರು ನಮಗೆ ಬೆಂಗಳೂರವ್ರದ್ದು ಒಂದು ಕಾಂಟ್ಯಾಕ್ಟ್ ಕೊಟ್ಟಿದ್ರು. ಅವರೇ ಬಂದು ಎಲ್ಲ ಪೂಜೆ ಚೆನ್ನಾಗಿ ಮಾಡಿಕೊಟ್ರು. ನೀವೇ ಹೇಳಿದ್ರಿ ಕಾಮೆಂಟ್ ಸೆಕ್ಷನಲ್ಲಿ ಪೂಜೆ ಪುರೋಹಿತರ ನಂಬರ್ ಕೊಡಿ, ತುಂಬ ಚೆನ್ನಾಗಿ ಮಾಡಿದಾರಂತೆ. ಎಸ್, ಅರ್ಥಪೂರ್ಣವಾಗಿ ನಮ್ಮೆಲ್ಲರಿಗೂ ಇಷ್ಟ ಆಗೋ ರೀತಿನಲ್ಲೇ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ದೀಪೋರ್ ಫ್ಯಾಮಿಲಿ ಮೆಂಬರ್ಸ್ಗೂ ಎಲ್ಲರಿಗೂ ಇಷ್ಟ ಆಯಿತು ಅಲ್ವಾ?
ಹಾಂ, ತುಂಬ ಚೆನ್ನಾಗಿ ಮಾಡಿದ್ರು.
ಯಾ, ಇನ್ನು ನೆಕ್ಸ್ಟ್ ಥಿಂಗ್ ಫುಡ್. ಊಟಕ್ಕಂತ ಬಂದಾಗ ಎರಡು ಟೈಪ್ ಇರುತ್ತೆ. ಒಂದ ಅಡುಗೆ ಭಟ್ರನ್ನ ನೀವು ಬುಕ್ ಮಾಡ್ಬೋದು, ಅವ್ರು ಬಂದು ಅವ್ರ ಟೀಮ್ ಜೊತೆಗೆ ಅಲ್ಲೇ ಅಡುಗೆ ಮಾಡ್ತಾರೆ, ನೀವೆಲ್ಲ ತರಕಾರಿ ಅದೆಲ್ಲ ತಂದು ಕೊಡ್ಬೋದು ಅವ್ರಿಗೆ. ಎರಡನೇದು ಪರ್ ಪ್ಲೇಟ್ ಚಾರ್ಜಸ್ ಇರುತ್ತೆ. ನಮ್ಮದು ಪರ್ ಪ್ಲೇಟ್ ಆಗಿತ್ತು ಅಲ್ಲ.
ಹಾಂ, ಕೇಟ್ರಿಂಗ್.
ಕೇಟ್ರಿಂಗ್ ಸರ್ವಿಸಸ್ ಅಂದರೆ ಇದು ಸುಲಭ ಆಗುತ್ತೆ, ಜಂಜಟ್ ಇಲ್ಲ, ಅಪಾರ್ಟ್ಮೆಂಟ್ ಬೇರೆ ಎಲ್ಲ ರೆಡಿ ಬರುತ್ತೆ, ಅವರಾಗೆ ಲೈಫ್ ಕೌಂಟರ್ ಮಾಡ್ತಾರೆ, ಏನು ಬೇಕೋ ವ್ಯವಸ್ಥೆ ಮಾಡ್ತಾರೆ ಅಂತ ಅದನ್ನು ಮಾಡಿದ್ವಿ.
ಹ್ಞೂ,
ಸುಮಾರಷ್ಟು ಕಡೆ ನಾನು ವಿಚಾರಿಸಿದ್ದೆ, ಬಟ್ ನಾನು ಫುಡ್ ಟೇಸ್ಟಿಂಗ್ ಅಂತ ಹೋಗಿದ್ದು ಒಂದೇ ಕಡೆಗೆ, ಅದು ರೋಟಿಗರ್. ಆ್ಯಂಡ್ ಅವರೇ ಇಷ್ಟ ಆಗಿ ಅವ್ರನ್ನ ಕನ್ಫರ್ಮ್ ಮಾಡಿದ್ದೆ. ಬಟ್ ನಿಜ ಹೇಳ್ತೀನಿ, ಅವ್ರ ಜೊತೆ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನಂಗೊಂದು ಭಯ ಆಯಿತು, ಚೆನ್ನಾಗಿ ಮಾಡ್ಕೊಡ್ತಾರಾ, ಬಂದವ್ರಿಗೆ ಊಟನೇ ನೆನಪಿರುತ್ತೆ, ಹೆಂಗೆ ಮಾಡ್ಕೊಡ್ತಾರೆ ಅಂತ. 29 ವೆರೈಟೀಸ್ ಇತ್ತು. ಎಲ್ಲ ಲಿಸ್ಟ್ನ ಹಾಕ್ತೀನಿ ಏನೇನು ವೆರೈಟೀಸ್ ಇತ್ತು ಅಂತ. ಸಿ, ಬಾಳೆ ಎಲೆಯಿಂದ ಹಿಡಿದು ನೀರಿನ ಬಾಟಲ್, ಟಿಶ್ಯೂಗೂ ನಾವು ಪೇ ಮಾಡ್ತೀವಿ. ಸೊ ಎಲ್ಲದನ್ನ ಲೆಕ್ಕಾಚಾರ ಮಾಡ್ತಾರೆ ಅವರು ಅಲ್ವಾ? ಸೊ ರೋಟಿಗರ್ ಹೋದಾಗ ಫುಡ್ ಟೇಸ್ಟಿಂಗಿಗೆ ನೀವೇನಂದ್ರಿ? You like it ನಾ? You said it's very famous or something.
Food tasting ನಾನು ಹೋಗಿರಲಿಲ್ಲ, ಬಟ್ ರೋಟಿಗರ್ ಅಂದರೆ ಅದು ಫೇಮಸ್ ಇತ್ತು. ಯಾಕೆಂದರೆ ನಾನು ಓದ್ಬೇಕಾರೆ MBBS BMC ಅಲ್ಲಿಂದ ನಾವು ಜಾಸ್ತಿ ಅಲ್ಲೇ ಊಟಕ್ಕೆ ಅಥವಾ ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕು ಅಂದರೆ ರೋಟಿಗರ್ ಫೇಮಸ್ ಇತ್ತು ಅವಾಗ. ಆವಾಗಲ ಒಂದು 20 ವರ್ಷದ ಹಿಂದೆನೆ. ಆವಾಗ ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲೇ ಕರ್ಕೊಂಡು ಹೋಗ್ತಾಯಿದ್ರು, ನಾವು ಅಲ್ಲೇ ತಿಂತಾಯಿದ್ವಿ. ಸೊ ಆವಾಗ ಒಳ್ಳೆ ಮೆಮೊರೀಸ್ ಇತ್ತು. ಅದಕ್ಕೆ ರೋಟಿಗರ್ಗೆ ಹೋಗ್ತೀನಿ ಅಂದಾಗ ಓ ಚೆನ್ನಾಗಿದೆ ಅದು ಒಳ್ಳೆ ಅಂತ ನನಗೆ ಆಲ್ರೆಡಿ, ಆದರೂ ನಾನು ತಿಂದು ತುಂಬ ವರ್ಷ ಆಗಿತ್ತು, ಆದ್ರೂ ಮುಂಚೆದು ಎಕ್ಸ್ಪೀರಿಯನ್ಸ್ ಎಲ್ಲ ಇತ್ತು, ಪರ್ಸ್ನಲಿ ತಿಂದಿರೋದು ಎಕ್ಸ್ಪೀರಿಯನ್ಸ್ ಎಲ್ಲ ಇತ್ತಲ್ಲ, ಸೊ ಚೆನ್ನಾಗಿರುತ್ತೆ ಅಂತ ಕಾನ್ಫಿಡೆನ್ಸ್ ಇತ್ತು.
ಕರೆಕ್ಟ್. ಸೊ ಊಟದ ವ್ಯವಸ್ಥೆ ಅಂತೂ ಚೆನ್ನಾಗಿ ಮಾಡಿಕೊಟ್ರು. In fact lot of people complimented ಅಲ್ಲ,
ತುಂಬ ಜನ ಅಂದರೆ ನಾನು ಹಾಗೆ ಯಾರನ್ನೂ ಕೇಳೇ ಇಲ್ಲ, ಅವರಾಗೆ ಬನ್ನಿ ಊಟ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು ಎಲ್ಲರೂ, Majority.
ಅದೇ. That was very very nice. Next thing ಬಂದ್ಬಿಟ್ಟು ಟೆಂಟ್ ಹೌಸ್. ಏನು ಗೊತ್ತಾ, ಶಾಮಿಯಾನ ಹಾಕ್ತೀವಲ್ಲ, ನಮ್ದು ಇದ್ದಿದ್ದು ಟೆರೆಸಲ್ಲಿ, ಅಲ್ಲಿ ಶಾಮಿಯಾನ ಬೇಕಿತ್ತು, ಮನೆ ಒಳಗಡೆ ಚೇರ್ ವ್ಯವಸ್ಥೆ ಬೇಕಿತ್ತು, ಊಟದವ್ರಿಗೆ ಟೇಬಲ್ ವ್ಯವಸ್ಥೆ ಎಲ್ಲ ಬೇಕಿತ್ತು. ಅದನ್ನು ಮಾಡಿಸ್ಬೇಕು ಅಂದರೆ ಹಿಂದಿನ ದಿನನೇ ಮಳೆ ಬರ್ತಾ ಇದೆ, ನಮಗೆ ಭಯ, ಇನ್ನು ಫಂಕ್ಷನ್ ದಿನ ಮಳೆ ಬಂದರೆ ಏನು ಮಾಡೋದು ಅಂತ. ಟೆಂಟ್ ಹೌಸ್ಗೆ ಒಂದು 12,000 ಆಗುತ್ತೆ ಅಂತ ಹೇಳಿದ್ರು ಆಯಿತಾ. ಬಟ್ ಆಮೇಲೆ ಕಾಸ್ಟ್ ಡಬಲ್ ಆಗೋಯ್ತು, ಯಾಕಂದರೆ ನಾವು ವಾಟರ್ ಪ್ರೂಫ್ ಟೆಂಟ್ ಹಾಕ್ಸಿದ್ವಿ. ಭಯ ಆಯಿತು ನಮಗೆ, ಆಗುತ್ತಾ ಇಲ್ವಾ, ಸಾಕಾಗುತ್ತಾ, ಏನು ಮಾಡೋದು, ಮಳೆ ಬಂದರೆ ಮರ್ಯಾದೆ ಪ್ರಶ್ನೆ, ಊಟ ಮಾಡ್ತಾ ಇರ್ಬೇಕಾದ್ರೆ ಅಂತ ರಿಸ್ಕ್ ಬೇಡ ಅಂತ ನಾವು ಅದು ಹಾಕಿದ್ವಿ. ನೋಡಿದ್ರೆ ಆ ದಿನ ಮಳೆನೇ ಬಂದಿಲ್ಲ. ಈ ಥರ ಕೆಲವೊಂದ್ಸತಿ ಲಾಸ್ ಆಗುತ್ತೆ ಆಯ್ತಾ, ನಾವು ಹಾಕಿರ್ತೀವಿ ಬಟ್ ಅದಾದ್ಮೇಲೆ ಗೊತ್ತಾಗುತ್ತೆ ಬೇಡವಿತ್ತೇನೋ ಅಂತ ಅಲ್ವಾ.
ಆದರೂ ಚೆನ್ನಾಗಿ ಅನಿಸ್ತು, ಎಲ್ಲ ಕವರ್ ಇತ್ತಲ್ಲ, ಪ್ರೈವೇಸಿ ಚೆನ್ನಾಗಿ, ಪ್ರೈವೇಸಿ ಎಲ್ಲ ಇತ್ತು, ಎಲ್ಲ ಕಡೆ ಚೆನ್ನಾಗಿ ಕವರ್ ಮಾಡಿದರು, ಸೊ ಚೆನ್ನಾಗಾಯ್ತು.
ಆದರೆ ಅವ್ರು ಮಾಡಿರೋ ರೀತಿ ಚೆನ್ನಾಗಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಕೆಲಸ ಅವ್ರು ನೀಟಾಗಿ ಮಾಡಿದ್ದಾರೆ, ಯಾವುದೋ ಒಂದು ಡಬ್ಬ ಶಾಮಿಯಾನ ತಂದು ಹಾಕಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಚೇರ್ಸ್ ಆಗಿರ್ಬೋದು, ಟೇಬಲ್ ಆಗಿರ್ಬೋದು, ಸುತ್ತ ಕವರಿಂಗ್ ಆಗಿರ್ಬೋದು, ತುಂಬ ನೀಟಾಗಿ ಮಾಡಿದ್ದಾರೆ.
ಹ್ಞೂ
ಬಟ್ ನನಗನ್ಸುತ್ತೆ ಇನ್ನೂ ಹ್ಯಾಂಡ್ ವಾಶ್ ವ್ಯವಸ್ಥೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತ. ನಿಜ ಇದ್ದದನ್ನ ಇದ್ದಂಗೆ ಹೇಳಬೇಕಲ್ವಾ ಅದು. ನಾನೊಂದು 3-4 ಜನ ಟೆಂಟ್ ಹೌಸ್ ಜೊತೆ ಮಾತಾಡಿದ್ದೆ, ಬಟ್ ಇವ್ರ ಬಜೆಟೇ ನನಗೆ ಪಕ್ಕಾ ಓಕೆ ಅಂತ ಅನಿಸಿದ್ದು. ಬೇರೆಯವರೆಲ್ಲ 35,000, 40,000 ಏನೇನೋ ರೇಟ್ ಹೇಳೋರು. ಸೊ ಇರೋದ್ರಲ್ಲಿ 12,000 ಅಂತ ಇವ್ರದ್ದಿತ್ತು. ಆಮೇಲೆ ಅದು 20,000 ತನಕ ಬಂತು, because water proof ಹಾಕಿದ್ದಕ್ಕೆ. ನೆಕ್ಸ್ಟ್ ಥಿಂಗ್, ಮನೆಯಲ್ಲಿ ಡೆಕೋರೇಷನ್. ಪೂಜೆ ದಿನ ಡೆಕೋರೇಷನ್ ಮಾಡಬೇಕು ಮನೆಗೆ. ನನಗೆ ಜಾಸ್ತಿ ಡೆಕೋರೇಷನ್ ಮಾಡೋದು ಬೇಡ ಇತ್ತು, ಸಿಂಪಲ್ ಮಿನಿಮಲ್ ಆಗಿ ಮಾಡಬೇಕು ಅಂತ ಆಸೆ ಇತ್ತು. ಅದು ಬೇರೆ ಮನೆಯಲ್ಲಿ ಏನೂ ರೆಡಿ ಆಗಿರಲಿಲ್ಲ, ಎಲ್ಲ ಖಾಲಿ ಗೋಡೆ ಇತ್ತು ಅಲ್ವಾ.
ಹ್ಞೂ
ಆಮೇಲೆ ಅಲ್ಲಿ ಇಲ್ಲಿ ಸ್ವಲ್ಪ ಫರ್ನಿಚರ್ಸ್ ಇತ್ತು. ಬಂದವ್ರಿಗೆ ಏನಪ್ಪ ನೋಡೋದಕ್ಕಿದೆ, ಒಂದು ಅಪ್ಪಾಜಿ ರೂಮ್ ಬೇರೆ ಅಷ್ಟು ಸಾಮಾನು ತುಂಬಿಟ್ಟಿದ್ವಿ, ಅಲ್ಲಿ ಏನು ನೋಡೋದಕ್ಕಾಗಲ್ಲ. ಸೊ ಹಾಗಾಗಿ ಹೆಂಗ ಅನ್ನಿಸ್ತು ನಿಮಗೆ ಡೆಕೋರ್?
ಎಕ್ಸ್ಟ್ರಾಡಿನರಿ, ಸಖತ್ತಾಗಿತ್ತು ಡೆಕೋರೇಷನ್.
ಬ್ಯೂಟಿಫುಲ್, ಮಿನಿಮಲ್, ಸಿಂಪಲ್, ಎಷ್ಟು ಬೇಕಷ್ಟು, ಎಲ್ಲೆಲ್ಲಿ ಹೇಗೆ ಬೇಕು ಹಂಗೆ ಮಾಡಿದ್ದಾರೆ.
ಹ್ಞೂ
ನಮಗಂತೂ ತುಂಬಾ ಇಷ್ಟ ಆಯಿತು.
ಹ್ಞೂ
ಸತೀಶ್ ಅಂಡ್ ಟೀಮ್ ಅವ್ರು ಮಾಡಿದ್ದು, ಅದ್ರದ್ದೆಲ್ಲ ನಾನು ಡೀಟೇಲ್ಸ್ ಹಾಕಿದ್ದೀನಿ ಆಯಿತಾ. ಇಷ್ಟೆಲ್ಲ ವ್ಯವಸ್ಥೆ ಆದಮೇಲೆ ಆ ಮೆಮರೀಸ್ನ ಕ್ಯಾಪ್ಚರ್ ಮಾಡೋದಕ್ಕೆ ಒಬ್ರು ಬೇಕಲ್ಲ, ವಿಡಿಯೋಗ್ರಾಫರ್. ನಾವು ಯಾರನ್ನ ಸೆಲೆಕ್ಟ್ ಮಾಡಿದ್ವಿ?
ನವೀನ್ ಫೋಟೋಗ್ರಫಿ ಅವರು ನಮ್ಮ ಪ್ರೆಗ್ನೆನ್ಸಿ ಅನೌನ್ಸ್ಮೆಂಟ್ ವೀಡಿಯೋ ಮಾಡಿದ್ವಿ ಅವ್ರ ಜೊತೆ, ಅವಾಗ ಚೆನ್ನಾಗಿ ಅನಿಸಿತ್ತು, ಅದಕ್ಕೆ ಅವ್ರನ್ನೇ
ಕರೆಕ್ಟ್, ಅವನ್ನೇ ನಾನು ಇದಕ್ಕೂ ಹೈಯರ್ ಮಾಡಿದ್ದೆ. ಒಂದಷ್ಟು 4 ಜನ ಬಂದಿದ್ರಾ? 4 ಜನ ಟೀಮ್ ಅನ್ಸುತ್ತೆ ಅವ್ರದ್ದು. ಅವ್ರು ಕೇಳಿದ್ರು ನಿಮಗೆ ಕ್ಯಾಂಡಿಡ್ ಬೇಕಾ, ಟ್ರೆಡಿಷ್ನಲ್ ಬೇಕಾ, ಎರಡೂ ಬೇಕಾ ಅಂತ. ನಾನು ಅವ್ರಿಗೆ ಹೇಳಿದ್ದೆ ನನಗೆ ಕ್ಯಾಂಡಿಡ್ ಸಾಕು ಅಂತ. Because ಈ ಟ್ರೆಡಿಷ್ನಲ್ ಅಂದರೆ ಇಡೀ ಇವೆಂಟ್ ಪೂಜೆ 1 ಅವರ್ ಇದ್ದರೆ 1 ಅವರ್ ಪೂಜೆನೂ ಕವರ್ ಆಗುತ್ತೆ. ನಾವು ಯಾರೂ ನೋಡಲ್ಲ ಅದು ಮುಂದಕ್ಕೆ. ಬಿಟ್ಸ್ ಆ್ಯಂಡ್ ಪೀಸಸ್ ಇದ್ದರೆ ಸಾಕು, ಈ ಥರ ಪೂಜೆ ಆಯಿತು, ಈ ಥರ ವ್ಯವಸ್ಥೆಗಳಿತ್ತು, ನಾವು ಈ ಥರ ಕಾಣಿಸಿದ್ವಿ, ಮನೆಯವರೆಲ್ಲ ಈ ಥರ ಎಂಜಾಯ್ ಮಾಡಿದ್ರು, ಇಷ್ಟು ಜನ ಗೆಸ್ಟ್ ಬಂದಿದ್ರು, ಅಷ್ಟೇ ಗ್ಲಿಮ್ಸ್ ಇದ್ದರೆ ಸಾಕಲ್ವಾ, 5 minutes video. So ಹಾಗೆ ನಾನು ಹೇಳಿದ್ದೆ. ಸೊ ವಿಡಿಯೋಗ್ರಾಫರ್ ಅವ್ರು ಬಂದುಬಿಟ್ಟು 2 ದಿನ ಬಂದಿದ್ರು, ಹಿಂದಿನ ದಿನ ರಾತ್ರಿಗೂ ಮರುದಿನ ಮೇನ್ ಪೂಜೆಗೂ ಬಂದಿದ್ರ. ಸೊ ಅವರು ವಿಡಿಯೋಗ್ರಾಫಿ, ಫೋಟೋಗ್ರಾಫಿ ಎಲ್ಲ ಮಾಡಿದ್ರು. ಆ್ಯಂಡ್ ನನ್ನದೇ ಆದಂಥ ಪರ್ಸ್ನಲ್ ಟೀಮ್ ಮೆಂಬರ್ ಒಬ್ಬರು ಇದ್ದರು, ಅವರಿಂದ ನಾನು ರೀಲ್ಸ್ ಹೆಲ್ಪ್ ತಗೊಂಡಿದ್ದೆ. ಸೊ ಅದು ಸಪ್ರೇಟ್ ಆಗಾಯಿತು. ಸೊ ನಿಮ್ಗೆ ಏನೇನು ಬೇಕು ಅದ್ರ ಪ್ರಕಾರ ಕಾಸ್ಟ್ ಹೋಗುತ್ತೆ. ಇವಾಗ ನಿಮ್ಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡಿಕೊಡ್ಬೇಕು, ಫೋಟೋಸು ಬೇಕು, ಆಲ್ಬಮ್ ಬೇಕು, ವೀಡಿಯೋಸು ಬೇಕು, ಟ್ರೆಡಿಷ್ನಲ್ ವೀಡಿಯೋ ಬೇಕು, ಕ್ಯಾಂಡಿಡ್ ವೀಡಿಯೋ ಬೇಕು, ಇದ್ರ ಮೇಲೆಲ್ಲ ಪ್ರೈಸ್ ವೇರಿ ಆಗ್ತಾ ಹೋಗುತ್ತೆ, ಆಯಿತಾ? ನೆಕ್ಸ್ಟ್ ಥಿಂಗ್ ಏನು, ಬಟ್ಟೆ, ಮೇಕಪ್ <laughs> ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಫಸ್ಟ್ ನನ್ನ ಸಾರಿನ ನಾನು ಸೆಲೆಕ್ಟ್ ಮಾಡಿಕೊಂಡೆ. ಫಸ್ಟ್ ಹಿಂದಿನ ದಿನ ಸೀರೆ ಬಂದ್ಬಿಟ್ಟು ನಿರಂತರ ಅವ್ರದ್ದು, ಇವ್ರದ್ದು ಹಿಂದಿನ ದಿನದ ಬಂದ್ಬಿಟ್ಟು ರಾಮರಾಜಿಂದ ನಾನು ಹೋಗಿ ಆಯ್ಕೆ ಮಾಡ್ಕೊಂಡಿದ್ದು.
ಡೇ 1 ಪೂಜೆ ರಾತ್ರಿಗೆ ಹಾಕಿದ್ದು ಬ್ಲೌಸ್ ಡಿಸೈನ್ನ ಮಾಡಿರೋದು ಉಷಾ ಅವರು. This is one of my favourites, beautiful ಆಗಿ ಬಂದಿತ್ತು ಈ ಡಿಸೈನ್. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋಮ ಇತ್ತಲ್ವ, ಗೃಹ ಪ್ರವೇಶದ ಶಾಸ್ತ್ರಕ್ಕೂ ಅವರೇ ಸ್ಟಿಚ್ ಮಾಡಿರುವಂಥ ಈ blouse. So this is a different pattern again.
Second day ನಂದು ಬೆಳಗಿನ ಸೀರೆ ನೈರಾ ಕೊಟ್ಟಿಯೋರಿಂದ. ಸೊ ಅದು ಆಲ್ರೆಡಿ ಮುಂಚೆನೇ ಇತ್ತು ನನ್ನ ಹತ್ರ, ಅದನ್ನೇ ಹಾಕ್ಕೊಂಡೆ. ನನಗೆ ಅದು ಹಾಕಬೇಕು ಅಂತ ಆಸೆ ಇತ್ತು. ಇವ್ರಿಗೆ ಹೈದರಾಬಾದಿಂದ ಸ್ಟಿಚ್ ಮಾಡಿಸಿರುವಂಥ ಒಂದು ಪರ್ಪಲ್ ಸೆಟ್ ಅಲ್ವಾ.
ದೀಪು ಅವರ ಔಟ್ಫಿಟಲ್ಲಿ ಕಸ್ಟಮೈಸ್ಡ್ ಎಂಬ್ರಾಯ್ಡ್ರಿ ವರ್ಕ್ ಇತ್ತು ಆ್ಯಂಡ್ ನನ್ನ ಕಂಪ್ಲೀಟ್ ಸ್ಯಾರಿ ಲುಕ್ ಈ ಥರ ಇತ್ತು.
ಇನ್ನು ಮೇನ್ ಪೂಜೆಗೆ ನನಗೆ ನಿಧಿ ಗೌಡ ಅವರು ಬ್ಲೌಸ್ ಸ್ಟಿಚ್ ಮಾಡಿಸಿ ಸಾರಿ ಪ್ರೆಸೆಂಟ್ ಮಾಡಿರುವಂಥದ್ದು ರಸ್ಟ್ ಆರೆಂಜ್ ಕಲರಲ್ಲಿ, ಅದನ್ನು ಹಾಕಿದ್ದೆ. ಅದಕ್ಕೂ ಇವ್ರಿಗೆ ಹೈದರಾಬಾದಿಂದ ಬಂದಿರುವಂಥ ಸ್ಟಿಚ್ ಮಾಡಿಸಿರುವಂಥ ಬಟ್ಟೆ.
ದೀಪು ಅವರ ಡೇ 2 ಔಟ್ಫಿಟ್ ಕೂಡ ವಸ್ತ್ರಾಣಿ ಹೆರಿಟೇಜಿಂದನೇ, ಹೈದರಾಬಾದಿಂದ. ಬ್ಯೂಟಿಫುಲ್ ಆಗಿರುವಂಥ ಎಂಬ್ರಾಯ್ಡ್ರಿ ವರ್ಕ್ ಇದೆ ಇದರಲ್ಲಿ and very nice intricate details and fitting ಕೂಡ ತುಂಬ ಚೆನ್ನಾಗಿತ್ತು.
ನಿಮಗೆ ಇಷ್ಟ ಆಯ್ತಾ ನಿಮ್ಮ ಬಟ್ಟೆ ಎಲ್ಲ?
ಚೆನ್ನಾಗಿತ್ತು ಎಲ್ಲ.
ಯಾ, ದೀಪು ಅವ್ರ ಬಟ್ಟೆನೂ ಡಿಫ್ರೆಂಟ್ ಆಗಿತ್ತು. ನನ್ನ ಸ್ಟೈಲ್ಸ್ ಕೂಡ 3 ಡಿಫ್ರೆಂಟ್ ಪೂಜೆಗೆ ಡಿಫ್ರೆಂಟ್ ಆಗಿ ಹಾಕಿದ್ದೆ. ಸೊ ನನಗೂ ಇಷ್ಟ ಆಯಿತು. ಸಿ, ಇದೆಲ್ಲ ಲೈಫಲ್ಲಿ ಒಂದ್ಸತಿ ಬರುತ್ತೆ, ಮತ್ತೆ ಬರುತ್ತೋ ಇಲ್ವೋ ಗೊತ್ತಿಲ್ಲ ಇಂಥ ಚಾನ್ಸ್ ಅಲ್ವಾ. ಸೊ ಹಾಗಾಗಿ ಎಲ್ಲ ಎಷ್ಟಾಗುತ್ತೆ ಅಷ್ಟು ನಮ್ಮ ಕೈಲಿ ಪ್ಲ್ಯಾನಿಂಗ್ ಮಾಡಿ ಮಾಡಿದ್ವಿ ನಾವು. ಸೊ ಔಟ್ಫಿಟ್ಸ್ಗೂ ಅಲ್ಲಿ ಎಕ್ಸ್ಪೆನ್ಸಸ್ ಹೋಗುತ್ತೆ. ಪ್ಲಸ್ ನನ್ನ ಜ್ಯುವೆಲ್ರಿ ಆಮೆಥಿಸ್ಟ್ ಸ್ಟೋರಿಂದ ಇತ್ತು, ಎಲ್ಲ ಪ್ಯೂರ್ ಸಿಲ್ವರ್ ಜ್ಯುವೆಲ್ರಿ ಅದು. ಇನ್ನೇನಿತ್ತು, ಮೇಕಪ್ ಕಾವ್ಯ ಆ್ಯಂಡ್ ಟೀಮ್ ಅವ್ರು ಮಾಡಿದ್ರು ನನಗೆ, ಮನೆಯವ್ರಿಗೆಲ್ಲರಿಗೂ ಅವರೇ ಮಾಡಿದ್ದು.
3 ಇವೆಂಟ್ಸ್ಗೂ ಡಿಫ್ರೆಂಟ್ ಆಗಿರುವಂಥ ಹೇರ್ ಸ್ಟೈಲ್ಸ್ ಆ್ಯಂಡ್ ಮೇಕಪ್ ಲುಕ್ನ ಕ್ರಿಯೇಟ್ ಮಾಡಿದ್ರು, ಸಟಲ್ ಆಗಿರುವಂಥ ಲುಕ್. ಆ್ಯಂಡ್ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೂ ಮೇಕಪ್ ಇವ್ರ ಟೀಮೇ ಮಾಡಿರೋದು. ಓ, ಹಾಗೆಯೇ ಹೆಣ್ಮಕ್ಳಿಗೆ mehndi ಇಷ್ಟ ಇದ್ದರೆ ಅದನ್ನು ಹಾಕಬೇಕು ಅಂತ ಅನಿಸುತ್ತೆ ಅಲ್ವಾ ಇಂಪಾರ್ಟೆಂಟ್ ಒಕೇಶನ್ಸ್ಗೆ.
My goodness, it's
ನನಗೆ ವರ್ಷ ಅವರು ಮನೆಗೆ ಬಂದು ಮೆಹಂದಿನ ಹಾಕಿದ್ರು, ಬ್ಯೂಟಿಫುಲ್ ಆಗಿರುವಂಥ ಕಾನ್ಸೆಪ್ಟಲ್ಲಿ, ಅಂದರೆ ಮನೆ ಗೃಹ ಪ್ರವೇಶದ ಥೀಮಲ್ಲೇ ಹಾಕ್ಕೊಟ್ಟಿದ್ರು And ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು, ವೆರಿ ನೀಟ್ ವರ್ಕ್.
very pretty.
ಇನ್ನು ನೆಕ್ಸ್ಟ್ ಗೃಹ ಪ್ರವೇಶ ಅಂತ ಬಂದಾಗ ಹೌಸ್ ಹೆಲ್ಪ್ ಅಂತ ಬೇಕಾಗುತ್ತೆ. ಸಿ, ನಮ್ಮ ಮನೆಯಲ್ಲಿ ಮಾಮಿ ಅಮ್ಮ ತುಂಬಾನೇ ಹೆಲ್ಪ್ ಮಾಡಿದ್ರು, ಮಾಮನು ಪಪ್ಪನು ಎಲ್ಲ ಹೆಲ್ಪ್ ಮಾಡಿದ್ರು.
ಹ್ಞೂ
ಬಟ್ ಅಂದ್ರೂ ಕೆಲವ್ರ ಮನೆಯಲ್ಲಿ ಯಾರೂ ಇರಲ್ಲ ಅಂತೀರಾ, ಒಂದ ಎರಡ ಹೌಸ್ ಹೆಲ್ಪ್ನ ಇಟ್ಕೊಳ್ಳಿ, ಅವ್ರಿಗೊಂದು ಕೆಲಸ ಕೊಡಿ. ಸಿ, ಈ ಪಾತ್ರೆ ತೊಳೆಯೋದಕ್ಕಿರುತ್ತೆ ಅಥವಾ ಈ ಥರ ಮನೆ ಕ್ಲೀನ್ ಮಾಡೋದಕ್ಕಿರುತ್ತೆ, ಏನಾದರೂ ಒಂದು ಜವಾಬ್ದಾರಿ ಕೊಟ್ಟರೆ ಅವ್ರು ಇಡೀ ದಿನ ನಿಮ್ಮ ಜೊತೆ ಇರ್ತಾರೆ. ಆ ಪೇಮೆಂಟ್ ಕೊಟ್ಟರು ಪರವಾಗಿಲ್ಲ, ನಿಮ್ಗೊಂದು ಸಮಾಧಾನ ಇರುತ್ತೆ. ಇಲ್ಲಾಂದರೆ ನೀವೇ ಎಲ್ಲ ಕಡೆ ಓಡಾಡಬೇಕಲ್ವಾ?
ಹ್ಞೂ
ಸೊ ಹೌಸ್ ಹೆಲ್ಪು ಇಂಪಾರ್ಟೆಂಟ್ ಆಗ್ತಾರೆ. ಬೇಸಿಕ್ ಫೆಸಿಲಿಟೀಸ್ ಮನೆಯಲ್ಲಿ ಇರಬೇಕು ಆಯಿತಾ. ಗೆಸ್ಟ್ ಬಂದಾಗ ವಾಶ್ರೂಮ್ ಬೇಕಾಗತ್ತೆ. ಆಮೇಲೆ ನಮಗೆ ಹಾಲು ಉಗ್ಸೋದಕ್ಕೆ ಗ್ಯಾಸ್ ಇದೆ, ಅಲ್ಲಿ ಫಿಟ್ಟಿಂಗೇ ಇರಲಿಲ್ಲ ಅಲ್ಲ, ಗ್ಯಾಸ್ ಫಿಟ್ಟಿಂಗ್ ಇರಬೇಕು. ಅದು ನೀರಿನ ವ್ಯವಸ್ಥೆ ಇರಬೇಕು. ಗೆಸ್ಟ್ ಬಂದಾಗ ನೀರೇನಾದರೂ ಬೇಕಾದರೆ ಅಥವಾ ನಿಮಗೇನೆ ಪೂಜೆ ಕೂತಾಗ ನೀರಿನ ವ್ಯವಸ್ಥೆ, ಮತ್ತು ಮನೆ ಒಳಗಡೆ ಒಂದು ಸ್ವಲ್ಪ ಚೇರ್, ಸೀನಿಯರ್ಸ್ ಎಲ್ಲ ಬರ್ತಾರೆ, ಅವ್ರಿಗೆಲ್ಲ ಬೇಕಾಗುತ್ತೆ ಅಂತ. ಇದು ಮನೆಯಲ್ಲಿರುವಂಥ ಬೇಸಿಕ್ ಫೆಸಿಲಿಟೀಸ್. ಅದು ಬಿಟ್ಟರೆ ರಿಟರ್ನ್ ಗಿಫ್ಟ್ಸ್ ನಿಮ್ಗೆ ಇಷ್ಟ ಆಯ್ತು ಎಲ್ಲರಿಗೂ ಕೊಟ್ಟಿರುವಂಥ ರಿಟರ್ನ್ ಗಿಫ್ಟ್ಸ್?
ಸಿಂಪಲ್ಲಾಗಿತ್ತು, ಬಟ್ ಓಕೆ, ಬಜೆಟಲ್ಲಿ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ವಿ ಆ ಬಜೆಟ್ಗೆ.
ಸಿಂಪಲ್ ಆಗಿತ್ತು ನಮ್ಮ ರಿಟರ್ನ್ ಗಿಫ್ಟ್ಸ್, ಏನು ಗ್ರ್ಯಾಂಡ್ ಆಗಿರಲಿಲ್ಲ. ಎಲ್ಲರಿಗೂ ಎರಡೆರಡು ದೀಪ ಕೊಟ್ಟಿದ್ದೆ ಅಷ್ಟೇ, ಅರ್ಥಪೂರ್ಣವಾಗಿರುತ್ತೆ ಅಂತ. ಸೊ ಎರಡು ದೀಪ ಸೆಟ್ ಕೊಟ್ಟಿದ್ದೆ ಎಲ್ಲರಿಗೂ ಬಂದಿರೋರಿಗೆ, ನೆನಪಿಗಿರ್ಲಿ ಅಂತ. ಇದಲ್ಲದೆ ಮನೆಯವ್ರಿಗೆ ಒಂದು ಚೆಕ್ ಲಿಸ್ಟ್ನ ಕೊಟ್ಟಿದ್ದೆ. ಅಂದರೆ ಪುರೋಹಿತರು ಒಂದಷ್ಟು ಐಟಮ್ಸ್ ತರಬೇಕು ಅಂತ ಹೇಳಿದ್ರು. ನಾವು ಪುರೋಹಿತರಿಗೆ ಹೇಳಿದ್ವಿ, ಎಲ್ಲ ಐಟಮ್ಸ್ ನೀವೇ ತನ್ನಿ, ಆಮೇಲೆ ನಮ್ಗೆ ಅದು ತನ್ನಿ ಇದು ತನ್ನಿ ಅಂತ ಹೇಳಬಾರ್ದು ಅಂತ. ಬಟ್ ಅಂದ್ರೂ ಕೆಲವೊಂದು ಇವಾಗ ನಮ್ಮ ಮನೆ ದೇವರು ನಾವು ತರಬೇಕು, ಮತ್ತು ಕಲಶ ನಾವು ತರಬೇಕಾಗತ್ತೆ, ಈ ಥರ ಐಟಮ್ಸ್, ಮತ್ತು ಕೆಲವೊಂದು ಹಣ್ಣುಗಳು ಮತ್ತು ತರಕಾರಿಗಳು, ಎಂಟ್ರಿ ಮನೆ ಗೃಹ ಪ್ರವೇಶಕ್ಕೆ ಏನೇನು ಬೇಕು ಅದನ್ನೆಲ್ಲ ಚೆಕ್ ಲಿಸ್ಟ್ ಬರ್ದು ಕೊಡ್ತಾರೆ. ಸೊ ಅದನ್ನು ಮಾಮ ಪಪ್ಪ ಹೋಗಿ ತರ್ತಾಯಿದ್ರು. ಇನ್ನು ಮನೆಗಂತ ಒಂದು ದೊಡ್ಡ ಚೆಕ್ ಲಿಸ್ಟ್ ನಾನು ಮಾಡಿದ್ದೆ, ಏನೆಲ್ಲ ಬೇಕಾಗುತ್ತೆ. ಸಿ, ನಮ್ಮ ಮನೆಯಿಂದ ಹೊಸ ಮನೆ ಒಂದು ಸ್ವಲ್ಪ ದೂರನೇ ಇತ್ತ. So hand wash, mat stick, face wash, body wash ಒಂದು ಚೆಕ್ ಲಿಸ್ಟ್ ಇದೆ ನೋಡಿ. ಇದೆಲ್ಲ ಬೇಕು ಆ ಪೂಜೆ ದಿನ, ನಮಗಾಗಿರ್ಬೋದು, ಗೆಸ್ಟ್ಗಳಿಗಾಗಿರ್ಬೋದು, ಎಮರ್ಜೆನ್ಸಿಗಾಗಿರ್ಬೋದು ಅಂತ. ನಿಮಗೆ ಬೇಕಿದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ ಆಯಿತಾ. ಸೊ ಓವರ್ ಆಲ್ ನಿಮ್ಮ ಪ್ರಕಾರ ಎಷ್ಟು ಎಕ್ಸ್ಪೆನ್ಸಸ್ ಆಗುತ್ತೆ ಒಂದು ಪೂಜೆಗೆ, ಒಂದು 100 ಮೆಂಬರ್ಸ್ನ ಕರೆದ್ರೆ
Between 100 to 150 ನಮಗೆ ಅದು 2 to 2.5 lakh ಆಗುತ್ತೆ.
ಆಗುತ್ತೆ? ಅದು ನೀವು ಓಕೆ ಈ ಥರ ಮಾಡಬೇಕು, ಬಟ್ ನೀವು ಊಟದಲ್ಲಿ ನೀವು ಕಟ್ ಡೌನ್ ಮಾಡ್ಬೋದು, ಅಷ್ಟಾಗುತ್ತೆ ಅಪ್ರಾಕ್ಸಿಮೇಟ್ಲಿ.
ಅದೇ ಡಿಪೆಂಡ್ಸ್.
I hope ನಿಮ್ಗೊಂದು ಐಡಿಯಾ ಸಿಕ್ತು. ಬಟ್ ನಿಮಗೆ ಆ್ಯಕ್ಚುಲಿ ಇದನ್ನು 1.5ನಲ್ಲೂ ಮಾಡ್ಬೋದು ಅಲ್ವಾ?
ಹಾಂ, ಬಜೆಟಲ್ಲಿ ಇನ್ನು ಸಿಂಪಲಾಗಿ ಮಾಡ್ಬೋದು, 1.5ಅಲ್ಲೂ ಮಾಡ್ಬೋದು.
ಮಾಡ್ಬೋದು.
ಇಲ್ಲ ಗ್ರ್ಯಾಂಡ್ ಆಗಬೇಕಂದ್ರೆ ಅದಕ್ಕೇನು ಅನ್ಲಿಮಿಟೆಡ್. ಅದು 5 ಸ್ಟಾರ್ ಹೋಟೆಲಲ್ಲೆಲ್ಲ ಹೋಗಿ ಮಾಡಿದ್ರೆ ಆಬ್ವಿಯಸ್ಲಿ ಅದೆಲ್ಲ ಇದಾಗುತ್ತೆ.
ಅನ್ಲಿಮಿಟೆಡ್. ಅದೇ ಅದೇ ಅದೇ.
ಮೇಲ್ಗಡೆ ಬಜೆಟಿಗೆ ಲಿಮಿಟೇ ಇಲ್ಲ, ಕೆಳಗಡೆ ಅಂದರೆ ಅಟ್ಲೀಸ್ಟ್ 1 to 1.5 ಆದರೂ ಬೇಕೇ ಬೇಕು.
ಹಾಂ, ಅಗೇನ್ ಇವಾಗ ಫುಡ್ ಕಾಸ್ಟ್ ನಮ್ಮದು ಇಷ್ಟಿತ್ತು ಅಂತ ಅನ್ಕೊಳ್ಳಿ, ಪರ್ ಪ್ಲೇಟ್ ನಮ್ಮದು ಸರಿ 350 ಅಂತ ಅನ್ಕೊಳ್ಳಿ.
ಹ್ಞೂ
ನಿಮ್ಮ ಮನೆ ಪೂಜೆಗೆ ಪರ್ ಪ್ಲೇಟ್ 200 ಇಟ್ಟರೆ ಅಲ್ಲೇ ಕಟ್ ಡೌನ್ ಆಗುತ್ತಲ್ವ ಸುಮಾರಷ್ಟು?
ಹ್ಞೂ ಅಂದರೆ ಎಲ್ಲದು ಎಷ್ಟು ಬೇಕು, ಎಷ್ಟು ಗ್ರ್ಯಾಂಡಾಗಿ ಮಾಡಬೇಕು, ಅದೆಲ್ಲ ನಮ್ಮ ಬಜೆಟ್ ಎಷ್ಟು ಅಪ್ರಾಕ್ಸಿಮೇಟ್ಲಿ ಅಂತ ಒಂದು ಇಟ್ಕೊಂಡು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಯಾ, ಕರೆಕ್ಟ್. ಇನ್ನು ಬಟ್ಟೆ, ಇವಾಗ ಫಾರ್ ಎಕ್ಸಾಂಪಲ್ ಸೀರೆ ಕೆಲವರು 5,000 ತಗೋತಾರೆ, ನೀವು 20,000ದ ಸೀರೆ ತಗೋತೀರಾ, ಅಲ್ಲೂ ಡಿಫ್ರೆನ್ಸ್ ಬರುತ್ತೆ. ಸೊ ಪ್ರತಿಯೊಂದು ಎಲಿಮೆಂಟಲ್ಲೂ ನೀವು ಎಲ್ಲೆಲ್ಲಿ ಕಟ್ ಡೌನ್ ಮಾಡೋಕ್ಕಾಗುತ್ತೆ ಅಂತ ಪ್ಲ್ಯಾನ್ ಮಾಡಬೇಕು.
ಹ್ಞೂ
ನಾನು ಸ್ಟಾರ್ಟಿಂಗಲ್ಲೇ ಫಿಕ್ಸ್ ಆಗಿದೆ ಗೃಹ ಪ್ರವೇಶಕ್ಕೆ ಇಷ್ಟೇ ಬಜೆಟ್ ಆಗಬೇಕು ಅಂತ. ಆ ಬಜೆಟ್ಗಿಂತ 50,000 ಜಾಸ್ತಿನೇ ಆಯಿತು ನಾನು ಯೋಚನೆ ಮಾಡಿದ್ಕಿಂತ ಅಲ್ವಾ?
ಹ್ಞೂ ಹೌದು.
ಬಟ್ ಆದಷ್ಟು ನಾವು ಅದರಲ್ಲೇ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಆಗುತ್ತೆ, ಇಂಪಾಸಿಬಲ್ ಅಂತ ಇಲ್ಲ. ಇವಾಗ ನಮಗೆ ಶಾಮಿಯಾನಕ್ಕೆ ಅಲ್ಲಿ ಎಕ್ಸ್ಟ್ರಾ ಆಯಿತು, ಯಾಕೆ ಭಯದಿಂದ ಏನಾಗುತ್ತೆ, ಮಳೆ ಬರುತ್ತಾ ಅಂತೆಲ್ಲ ಯೋಚನೆಯಿಂದ ಹಾಗಾಯಿತು. ಸೊ ಯಾ, ಈ ಥರ ಚಿಕ್ಕ ಪುಟ್ಟ ವಿಷಯದಲ್ಲಿ ವೇರಿಯೇಷನ್ಸ್ ಬರುತ್ತೆ. ಇನ್ನು ಊಟದ ವ್ಯವಸ್ಥೆ ನಮಗೆ 140 ಅಂತ ಹೇಳಿದ್ವಿ, ಆಮೇಲೆ 160 ಮಾಡಿದ್ವಿ ಅಲ್ವಾ?
ಆಮೇಲೆ ಶಾರ್ಟೇಜ್ ಆದರೆ ಪ್ರಾಬ್ಲಮ್ ಅಂತ ಎಕ್ಸ್ಟ್ರಾ ಮಾಡಿದ್ವಿ.
ಪ್ರಾಬ್ಲಮ್ ಆಗುತ್ತೆ ಅಂತ ಎಕ್ಸ್ಟ್ರಾ ಮಾಡಿಸಿದ್ವಿ, ಅಲ್ಲೂ ಎಕ್ಸ್ಟ್ರಾ ಹೋಯ್ತಲ್ಲ ನಮ್ಮ ಕೈಯಿಂದ, ಹಿಂಗಾಗುತ್ತೆ ಎಕ್ಸ್ಟ್ರಾ ಹೋಗಿದ್ದ ಕಾರಣ ಈ ಥರ. ಇಲ್ಲ ಅಂದರೆ ವಿದಿನ್ 2 lakhs ಆರಾಮದಲ್ಲಿ ಆಗ್ತಿತ್ತು ನಮ್ದು.
ಹ್ಞೂ
ಎನಿವೇಸ್, ಇವತ್ತಿನ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಅನ್ನಿಸ್ತು ಗೃಹ ಪ್ರವೇಶದ ಅರೇಂಜ್ಮೆಂಟ್ಸ್ ಆಗಿರ್ಬೋದು, ಪ್ಲ್ಯಾನಿಂಗ್ ಆಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಏನು ಹೇಳಬೇಕಂತ ಅನ್ಸುತ್ತೆ?
ಗೃಹಪ್ರವೇಶ ಸೂಪರಾಗಿ ಆಯಿತು. ಆಬ್ವಿಯಸ್ಲಿ ನೀನು ಎಲ್ಲರೂ ಅಷ್ಟು ಎಫರ್ಟ್ ಹಾಕಿ ಎಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ಪರ್ಫೆಕ್ಷನಿಸ್ಟ್ ಅವಳು, ಅಷ್ಟೊಂದು ಎಫರ್ಟ್ ಹಾಕಿ ಅಷ್ಟು ಚೆನ್ನಾಗಿ ಮಾಡಿದ್ರಿಂದ ಅದು ಎಲ್ಲ ಚೆನ್ನಾಗಾಯಿತು. ಅದು ಯಾರು ಪ್ಲ್ಯಾನ್ ಮಾಡ್ತಿದ್ದಾರೆ, ಯಾರು ಎಷ್ಟು ಎಫರ್ಟ್ ಹಾಕ್ತಾರೆ ಅದ್ರ ಮೇಲೆ ಡಿಪೆಂಡು. ಇದು ಕಂಪ್ಲೀಟ್ಲಿ ಅವಳದೇ ಎಫರ್ಟು, ಅಂದರೆ 99% ಅವಳದು, ಜೊತೆಗೆ ಸ್ವಲ್ಪ ಸ್ವಲ್ಪ ಸಪೋರ್ಟು ಎಲ್ಲರದು.
ಸಿ, ಸಪೋರ್ಟಿಂಗ್ ಎಲ್ಲಾನು ಮಾಡಿದ್ದಾರೆ ಆಯ್ತಾ, ಬ್ಯಾಕ್ ಬೋನ್ ಆಗಿ ಎಲ್ಲರೂ ನಿಂತಿದ್ದಾರೆ. ಒಂದು ನೀವೇ ನಿಂತು ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ ಎಲ್ಲಾನು ಮಾಡಿಸ್ಬೋದು ಆಯ್ತಾ. ಇಲ್ಲ ಡೆಕೋರೇಷನ್ ಅವ್ರಿಗೆ ಡೆಕೋರೇಷನ್ ಕೊಡ್ತೀನಿ, ಶಾಮಿಯಾನ ಅವ್ರಿಗೆ ಶಾಮಿಯಾನ ಕೊಡ್ತೀನಿ, ಊಟದ ವ್ಯವಸ್ಥೆ ಅವ್ರಿಗೆ ಊಟದ ವ್ಯವಸ್ಥೆ ಕೊಡ್ತೀನಿ ಅಂತ ಅದು ಕೊಟ್ಟರೆ ಅಲ್ಲಲ್ಲಲ್ಲಿ ಜವಾಬ್ದಾರಿಗಳು ಹೋಗುತ್ತೆ. ಬಟ್ ತುಂಬ ಕೋಆರ್ಡಿನೇಷನ್ ಇರುತ್ತೆ, ತುಂಬ ತಲೆನೋವು ಇರುತ್ತೆ, ಆಮೇಲೆ ಭಯನೂ ಇರುತ್ತೆ, ಬರ್ತಾರಲ್ಲ ಇವ್ರಿಗೆಲ್ಲ ಹೇಳಿದ ಟೈಮ್ಗೆ, ಇವ್ರಿಗೆಲ್ಲ ನೆನಪಿದೆಯಲ್ಲ ನಮ್ಮ ಇವೆಂಟ್ ಬಗ್ಗೆ ಅಂತ, ಮತ್ತೆ ಕಾಲ್ ಮಾಡಬೇಕು, ಫಾಲೋ ಅಪ್ ಮಾಡಬೇಕು, ಸುಮಾರಷ್ಟು ಕೆಲಸ ಇರುತ್ತೆ. ಆ್ಯಂಡ್ ಗೆಸ್ಟ್ಗೂ ಹಿಂದಿನ ದಿನ ನೀವು ಒಂದು ಇನ್ವಿಟೇಷನ್ ಮತ್ತೆ ರಿಮೈಂಡರ್ ಕಳಿಸ್ಬೇಕು, ಈ ಜಾಗ ಪಾರ್ಕಿಂಗ್ ಫೆಸಿಲಿಟಿ ಇದೆಯಾ ಇಲ್ವಾ, ಟ್ರಾಫಿಕ್ ಹೆಂಗಿರುತ್ತೆ, ಯಾವ ಹೊತ್ತಿಗೆ ಪೂಜೆ ಸ್ಟಾರ್ಟ್ ಆಗುತ್ತೆ, ಎಲ್ಲ ಕಳಿಸ್ಬೇಕಾಗತ್ತೆ ಡೀಟೇಲ್ಸ್. ಸೊ ಬಟ್ ಏನೋ ಒಂದು ಚೆನ್ನಾಗಾಗತ್ತಾ, that's a best thing ಆಯಿತಾ. ಎಫರ್ಟ್ಸ್ ಎಲ್ಲರೂ ಹಾಕಬೇಕಾಗತ್ತೆ.
ತುಂಬ ಎಫರ್ಟ್ಸ್ ಬೇಕು, ಚೆನ್ನಾಗಿ ಆಗಬೇಕಂದ್ರೆ ತುಂಬ ಎಫರ್ಟ್ಸ್ ಹಾಕಬೇಕು.
ಆ್ಯಂಡ್ ಇವತ್ತಿನ ಈ ಒಂದು ವಿಡಿಯೋ ನಿಮಗೋಸ್ಕರ ಮಾಡಿರೋದು, ನೀವು ಕೇಳಿರೋದಕ್ಕೋಸ್ಕರ. ವಿಡಿಯೋ ಇಷ್ಟವಾದಲ್ಲಿ, ಹೆಲ್ಪ್ಫುಲ್ ಅನ್ಸಿದಲ್ಲಿ ಏನು ಮಾಡಬೇಕು?
Hit like, share and subscribe.
ಯಾ, ಪ್ರೀತಿ ಸದಾ ಹೀಗೆ ಇರಲಿ, ನಿಮ್ಮ ಕನ್ನಡವನ್ನು ಸದಾ ಪ್ರೋತ್ಸಾಹಿಸಿ. Lots lots of love. Bye.